ನಮಸ್ಕಾರ.
ನಮಸ್ತೆ.
ಸೊ ನಿಮ್ಮ ಹೆಸರು?
ರಂಜಿತ್ ಅಂತ.
ನೀವು ಭೀಮಾ ನೋಡಿದೀರಾ ಸರ್?
ಹಾಂ, ಭೀಮನ್ ನೋಡಿದೀವಿ.
ಇದೇ ಭಾಗದಲ್ಲಿ ಓಡಾಡ್ತಿತ್ತಾ?
ಹಾಂ, ಇದೇ ಭಾಗದಲ್ಲಿ ಈ ಕಡೆ ಫಾರೆಸ್ಟ್ ಅಲ್ಲಿ ಬಂದು ಮತ್ತೆ ಈ ಸೈಡು ನಮ್ಮ ರೆಸಾರ್ಟ್ ಇದೆ, ಅದ್ರ ಹಿಂದೆ ಪಾಸ್ ಆಗಿದ್ದು ನೋಡಿದೀವಿ.
ಏನ್ ಒಂದೇ ಬರೋದಾ ಇಲ್ಲ ಬೇರೆ ಬೇರೆ?
ಇಲ್ಲ, ಒಂದೇ ಒಂದೇ.
ಒಂದೇ. ಅದೇ ಸಹಚಾರ ಏನ್ ಬರ್ತಿರ್ಲಿಲ್ಲ?
ಹಾಂ, ಇಲ್ಲ ಇಲ್ಲ.
ಹೆಂಗಿದೆ ಸರ್ ನೀವು ನೋಡ್ದಂಗೆ ಭೀಮಾ?
ಹ್ಞೂ, ತುಂಬ.
ಅಂದ್ರೆ ಇಲ್ಲೇನಾದ್ರೂ ಬೆಳೆ ನಾಶ ಏನಾದ್ರು ಮಾಡಿದ್ಯಾ?
ಇಲ್ಲ ಇಲ್ಲ, ಏನು ಮಾಡಿಲ್ಲ.
ನಿಮ್ಗೆ ರೆಸಾರ್ಟ್ಗೆ ಏನು ತೊಂದರೆ ಕೊಟ್ಟಿಲ್ಲ?
ಏನು ತೊಂದರೆ ಆರಾಮ್ ಬಂದು ಹೋಗಿದೆ.
ಆರಾಮಾಗಿ ಬಂದು ಆ ಥರ.
ಹಾಂ, ಆ ಥರ.
ನೀವು ಒಂದು 3 ತಿಂಗಳಿಂದ ನೋಡಿದ್ರಾ?
ಹ್ಞೂ, ಒಂದು 6 ಮಂತ್ ಬ್ಯಾಕ್.
ಅದೇ ಚಿಕ್ಕಮಗಳೂರು ಹೋಗಿ ರೀಪಲ್ಸ್ ಈ ಕಡೆ ಸೈಡ್ ಬಂದಿತ್ತಾ?
ಹಾಂ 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 ಹಾಂ, ಹೌದೌದು.
ಈಗ ಯಾವ ಕಡೆ ಫಾರೆಸ್ಟು?
ಫಾರೆಸ್ಟ್ ಈ ಸೈಡು.
ಯಾವುದು ಬೆಳಗ್ಗೆ ಟೈಮಲ್ಲಿ ಬಂದಿತ್ತಾ ಏನು?
ಹಾಂ, ಬೆಳಿಗ್ಗೆ ಅಲ್ಲ, evening time.
Evening ಟೈಮಲ್ಲಿ ಒಂದ್ಸತಿ ನೋಡಿದ್ದೀರಾ?
Evening time. ಹಾಂ, ಒಂದು ಸರಿ.
ನಿಮ್ಮ ಮಗನೂ ನೋಡಿದ್ರಾ?
ಹಾಂ, ನೋಡಿದೆ.
ಅವ್ರು ಹೇಳಿದ್ರಾ?
ಹಾಂ.
ಸೊ ನೋಡ್ತಿರ್ಬೋದು ಕಂಪ್ಲೀಟ್ ಇದು. ಯಾವ ಕಡೆ ಅಣ್ಣ ಫಾರೆಸ್ಟು?
ಈ ಕಡೆ, ಈ ಸೈಡು.
ಅರ್ಜುನ ಸಮಾಧಿ ಸ್ಟ್ರೈಟ್ ಈ ಕಡೆನಾ?
ಈ ಕಡೆ, ಈ ಸೈಡ್.
ಅರ್ಜುನ ಸಮಾಧಿ ಈ ಕಡೆ ಇದೆ. ಆ ಕಡೆ ಬಂದರೆ ಊರಿಗೆ ಹೋಗುತ್ತೆ. ಎತ್ತೂರು ಯಾವ ಕಡೆ ಅಣ್ಣ?
ಈ ಸೈಡ್, ಈ ಸೈಡ್.
ಈ ಸೈಡ್ ಎತ್ತೂರು ಬರುತ್ತೆ. ಈ ಕಡೆ ಕಂಪ್ಲೀಟ್ ಫಾರೆಸ್ಟು.
ಇದು ಫಾರೆಸ್ಟ್.
ಸೊ ಭೀಮಾ ಈ ಕಡೆ ಎಲ್ಲ ಬರ್ತಾ ಇದೆ. ಬಿಕ್ಕೋಡ್ ಭಾಗದಿಂದ ಕಂಪ್ಲೀಟಾಗಿ ಭೀಮಾ ಈ ಕಡೆನೇ ಸಂಚಾರ ಮಾಡ್ತಿದ್ದಾನೆ. ಈ ಕಡೆ ಒಂದು ಸ್ವಚ್ಛಂದವಾಗಿ ಓಡಾಡ್ಬೋದು, ಒಳ್ಳೆ ಜಾಗ ಇದೆ. ಸೊ ನೋಡ್ತಾ ಇರ್ಬೋದು ಯಾವ ಥರ ಇದೆ ಜಾಗ ಅಂತ.